ನಾವ್ ಎಷ್ಟೊತ್ತಾಯ್ತು ಇಲ್ಲಿ ನಿಂತ್ಕೊಂಡೀಗ? ಅಲ್ಲ, ನಾವ್ ಎಷ್ಟೊತ್ತಾಯ್ತು ನಿಂತು? ಅವಾಗ ಡ್ಯೂಟಿ ಅವರ್ ಇಲ್ಲ, ಯಾರು ಇಲ್ಲ ಅಂತ ಹೇಳಿದ್ರಿ. ಈಗ ಅದಾರಿಲ್ಲ. ಕರೀರಿ, ನಾವು ಮಾತಾಡ್ತೀವಿ, ಕರೀರಿ. ನಮಗೆ ಕೆರೆ ಹತ್ರ ಹೋಗ್ಬೇಕು ನಾವ್ ಅಷ್ಟೇ. ಈಗ ನಮ್ ಕೆರೆ ಏನು, ನಮ್ ಕೆರೆ ಕೆಲಸ ಈಗ ಅಷ್ಟೇ. ನಾವು ಕೆರೆ ಹತ್ರ ಹೋಗ್ಬೇಕು, ಕೆರೆಗಷ್ಟೇ ಹೋಗೋದು ನಾವು.
ಏ ಅದ್ರ ಕೂಡ ಬಂದ್ ಮಾಡಂತೆ, ಫೋಟೋ ತೆಗಿಬಿಡ. ಏ ಯಾವ ಬಿಡ ಬಂದ, ಏ ಫೋಟೋ ತೆಗಿ.
ಅಲ್ಲಲ್ಲ, ನೀವು ಮಾಡ್ಬೇಡ್ರಿ, ನೀವು ಮಾಡ್ಬೇಡ್ರಿ, ನೀವು ಮಾಡ್ಬೇಡ್ರಿ.
ನಾವು ಮಾಡ ಅವ್ರು ವಿಡಿಯೋದಾರ ಮಾಡ್ಬೇಕಲ್ಲ, ನಾವು ಮಾಡ್ಬೇಕೇನ್ರಿ?
ಅಲ್ಲ ಅಲ್ಲ ರೀ, ನೀವು ಮಾಡ್ಬೇಡ್ರಿ, ನೀವು ಅಲ್ರಿ ಸರ್, ನೀವು ಮಾಡ್ಬೇಡ್ರಿ, ನೀವು ಮಾಡ್ಬೇಡ್ರಿ ಸರ್.
ಮಾಡ್ಲಿ ಬಿಡ, ಮಾಡ್ಲಿ.
ನಮ್ಮ ಪರ್ಮಿಷನ್ ಬಂದ್ ಮಾಡ್ಬೇಡ್ರಿ, ಆಯ್ತಾ? ಅಲ್ಲ, ನೀವೇನ್ರ ಲೆಟರ್ ತಂದು ಕೊಡಿ, ನಾ ಪರ್ಮಿಷನ್ ಬಿಟ್ಬಿಡ್ತೀನಿ ಸರ್.
ಕೆರೆ ನಮ್ದ್ರಿ ಅದು, ನಮ್ಮದೇ ಕೆರೆ.
ಸರ್ ಇರ್ಲಿ, ಅಲ್ಲಲ್ಲ ಇರ್ಲಿ ಸರ್, ಇರ್ಲಿ, ನಾವು ಹೋಗ್ತೀವಿ
ನಾವು ಅಂತಾರೆ ಸರ್ಕಾರಿ ಜಾಗದಾಗ ನೀವು ಅಧಿಕೃತ
ಸರ್.
ಕೆರೆ
ಅದೇನಿದೆ ಮ್ಯಾನೇಜ್ಮೆಂಟ್
ಕೆರೆಗೆ ಹೋಗಕ್ ಕೇಳಂಗಿಲ್ಲ.
ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಸರ್.
ಎಲ್ಲ ಕರೆಸ್ತೀರಾ? ಅಲ್ಲ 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 ಅಲ್ಲ, ನೀವು ಕೇಳಿರಿ. ಕೆರೆಗೆ ಹೋಗಕ್ ನಾವು ನಿಮ್ಮನ್ನ ಕೇಳಂಗಿಲ್ಲ.
ಇಲ್ಲ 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 ಸರ್, 1 ಮಿನಿಟ್ ಮುಖಾನ ಸರ್ ಕೇಳಿ.
ಕೆರೆಗೆ ಹೋಗಕ್ ನೀವು ಕೇಳ್ರಿ, ನೀವು ಕೇಳ್ರಿ, ಕರೀರಿ.
ಅವ್ರು ಬಂದ ಮೇಲೆ ಹೋರಿ, ಅವ್ರು ಬಂದ ಮೇಲೆ ಹೋರಿ. ಇದು ಹಾ ಹಾ ಬಿಡುದಿಲ್ಲ ನಾನು.
ನೀವು ಕರೆಸ್ರಿ. ನಮ್ಮ ಆಸ್ತಿ ಅದು, ಯಾರಪ್ಪನ ಆಸ್ತಿ ಅಲ್ಲ. ನಮ್ಮ ಆಸ್ತಿ. ಯಾವ ಏನ್ ತರ್ಬೇಕು ನಿನ್ಗೆ? ಇನ್ನು ಏನ್ ತರ್ಬೇಕು? ನಮ್ಮ ಆಸ್ತಿ.
ಯಾರು MD ಕರೆದ್ರಿ?
ನಮ್ಮ ಆಸ್ತಿ.
ಕರೆದ್ರ
ಅದು ಯಾರಪ್ಪನ ಆಸ್ತಿ ಅಲ್ಲ, ನಮ್ಮ ಆಸ್ತಿ ಅದು.
ಅದೇ ನಿಮ್ದಲ್ಲ, ನೀವು ಬಂದಿರಲ್ಲ.
ನಮ್ಮ ಆಸ್ತಿ.
ಏನ್ ಹೋದ್ರಿ
ಧಿಕ್ಕಾರ, ಧಿಕ್ಕಾರ.
ಬಸಾಪುರ ಸಾರ್ವಜನಿಕ ಕೆರೆಯನ್ನು MSPL company ಕೊಟ್ಟ ಸರ್ಕಾರಕ್ಕೆ ಧಿಕ್ಕಾರ. MSPL ಕಂಪನಿಯಿಂದ ಬಸಾಪುರ ಕೆರೆ ತೆರವು ಮಾಡಲೇಬೇಕು. MSPL ಕಂಪನಿಯಿಂದ ಬಸಾಪುರ ಕೆರೆ ರಸ್ತೆ ತೆರವು ಮಾಡಲೇಬೇಕು. ಬಸಾಪುರ ಕೆರೆ ನಮ್ಮ ಹಕ್ಕು. ಬಸಾಪುರ ಸಾರ್ವಜನಿಕ ಕೆರೆ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಹೈಕೋರ್ಟ್ ಆದೇಶ ಉಲ್ಲಂಘಿಸುತ್ತಿರುವ ಡಿಸಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹೈಕೋರ್ಟ್ ಆದೇಶವನ್ನು ಉಲ್ಲಂಘಿಸುತ್ತಿರುವ ಡಿಸಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಡಿಸಿ ಇಲ್ಲಿಂದ ತೊಲಗಲೇಬೇಕು.
ತೊಲಗಲೇಬೇಕು, ತೊಲಗಲೇಬೇಕು.
ಬಸಾಪುರ ಕೆರೆಯನ್ನು ರಕ್ಷಿಸಿದ ಜಿಲ್ಲಾಧಿಕಾರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಸಾಪುರ ಕೆರೆಯನ್ನು ರಕ್ಷಿಸಿದ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಮ್ಮ ಹಕ್ಕು,
ನಮ್ಮ ಹಕ್ಕು, ನಮ್ಮ ಹಕ್ಕು.
ಕೆರೆ ನೀರು ಬಳಸುವುದು ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ನೀವು ರಕ್ಷಕರು.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅವ್ರು ರಸ್ತೆ ಕೊಡ್ತೀವಿ ಅಂದ್ರೆ ಕೊಟ್ರ?
ಸಾಹೇಬ್ರಿಬ್ರು.
ತಗೊಂಡಿಲ್ಲ ಅಂದ್ರೆ ನಿಲ್ಸ್ಬೇಕು ಗಾಡಿ.
ಪಾರ್ಸಲ್ ಅಂದ್ರೆ ಯಾವ್ದು?
ಕೆರೆಯ ಬದಿಯಲ್ಲಿ ಎಲ್ಲ ಚಟುವಟಿಕೆಗಳು ನಡೆದಿವೆ. ಇಲ್ಲೇನು ಕಮಾನಿದೆ, ಕಮಾನ್ನಿಂದ ಲಾರಿಗಳು ಹೋಗ್ತಾ ಇವೆ, ಬರ್ತಾ ಇವೆ, ಟಿಪ್ಪರ್ಗಳು ವಸ್ತುಗಳನ್ನು ಕೊಂಡೊಯ್ತಾ ಇವೆ. ಅಲ್ಲಿ ರಸ್ತೆಯನ್ನು ಲೆವೆಲ್ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಮುಖ್ಯಮಂತ್ರಿಗಳ ಆದೇಶಕ್ಕೆ ಯಾವುದೇ ಬೆಲೆಯೂ ಕೂಡ ದೊರಕಿಲ್ಲ ಅನ್ನುವುದು ನಾವಿಲ್ಲಿ ಸ್ಪಷ್ಟವಾಗಿ ನೋಡಿದಾಗ ನಮಗೆ ಖಚಿತವಾಗಿದೆ. ಜಿಲ್ಲಾಧಿಕಾರಿಗಳಿಗೆ ಮತ್ತು SP ಅವರಿಗೆ ಸೂಚನೆಯನ್ನು ಕೊಟ್ಟು MSPL ವಿಸ್ತರಣೆಯ ಕೆಲಸವನ್ನು ಸ್ಥಗಿತಗೊಳಿಸ್ಲಿಕ್ಕೆ ಹೇಳಿದ್ರು. ಆದ್ರೆ ಇಲ್ಲಿ ಸ್ಥಗಿತಗೊಂಡಿಲ್ಲ, ಕೆಲಸ ಇನ್ನಷ್ಟು ಚುರುಕಾಗಿದೆ ಅನ್ನುವುದು ಬಹಳ ಗಮನಾರ್ಹವಾದಂತಹ ವಿಷಯ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ತಂದರೂ ಕೂಡ ಜಿಲ್ಲಾಧಿಕಾರಿಗಳು ತಮಗೆ ಯಾವ ಸಂದೇಶ ಬಂದಿದೆಯೆಂದಾಗಲಿ ಬಂದಿಲ್ಲವೆಂದಾಗಲಿ ಪತ್ರಕರ್ತರ ಮುಂದೆಯೂ ಕೂಡ ಅವರು ಬಾಯಿ ಬಿಟ್ಟಿಲ್ಲ. ಇಂಥ ಜಿಲ್ಲಾಧಿಕಾರಿಗಳನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶವನ್ನು ಉಲ್ಲಂಘನೆ ಮಾಡ್ತಕ್ಕಂಥ ಜಿಲ್ಲಾಧಿಕಾರಿಗಳನ್ನು ತಕ್ಷಣವೇ ಸರ್ಕಾರ ವರ್ಗಾವಣೆ ಮಾಡಬೇಕು ಅಂತ.